ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ವಿದ್ಯಾಶ್ರೀ ಎಸ್ ಅಡೂರು. ನಾನು ಇಂದಿಲ್ಲಿ ನನ್ನ ಕವನ ಸಂಕಲನ ಭಾವ ಬೇತಾಳದಿಂದ ಕವನವೊಂದನ್ನು ನಿಮ್ಮ ಮುಂದೆ ವಾಚಿಸುತ್ತಿರುವೆ. ಕವಿತೆಯ ಶೀರ್ಷಿಕೆ ನೀರೆ ಕೈಯ ಮದರಂಗಿ. ನೀರೆ ಕೈಯ ಮದರಂಗಿ. ಮನದಲಡಗಿಹ ಮೌನ ಸಡಗರ ಮಾತು ಪಡೆಯುವ ಸಂಭ್ರಮ. ಮನದಲಡಗಿಹ ಮೌನ ಸಡಗರ ಮಾತು ಪಡೆಯುವ ಸಂಭ್ರಮ. ಕಮಲದೆಸಳಿನ ಅಂಗೈಯ ಮೇಲೆ ಕಂಪು ಕೆಂಪಿನ ಸರಿಗಮ. ಕಮಲದೆಸಳಿನ ಅಂಗೈಯ ಮೇಲೆ ಕಂಪು ಕೆಂಪಿನ ಸರಿಗಮ. ಯಾರೋ ಬರುವ ಕಾತರತೆಯ ಕೈಯ ಕೆಂಪದು ನೀಗಿಸಿ, ಯಾರೋ ಬರುವ ಕಾತರತೆಯ ಕೈಯ ಕೆಂಪದು ನೀಗಿಸಿ, ಕೆನ್ನೆ ಕೆಂಪನೂ ಹೆಚ್ಚಿಸುತ್ತಿದೆ ಕಣ್ಣ ನೋಟವ ಭಾಗಿಸಿ. ಕೆನ್ನೆ ಕೆಂಪನು ಹೆಚ್ಚಿಸುತ್ತಿದೆ ಕಣ್ಣ ನೋಟವ ಭಾಗಿಸಿ. ನಾರಿತನವೇ ಸಂಭ್ರಮಿಸುವುದು ಹಚ್ಚಿ ಬಣ್ಣದ ಓಕುಳಿ. ನಾರಿತನವೇ ಸಂಭ್ರಮಿಸುವುದು ಹಚ್ಚಿ ಬಣ್ಣದ ಓಕುಳಿ. ಕೈಯಲರಳುವ ಚಿತ್ತಾರಗಳಿಗೆ ಕಣ್ಣಲರಳುವ ಕಚಗುಳಿ. ಕೈಯಲರಳುವ ಚಿತ್ತಾರಗಳಿಗೆ ಕಣ್ಣಲರಳುವ ಕಚಗುಳಿ. ನೀರೇ ಮನದ ನೀರವತೆಯ ಕಳೆಯುವಂತ ಬಲುಮೆಯು. ನೀರೇ ಮನದ ನೀರವತೆಯ ಕಳೆಯುವಂತ ಬಲುಮೆಯು. ಆವ ದೇವರು ಒಲಿದು ಕೊಟ್ಟನೋ, ಆವ ದೇವರು ಒಲಿದು ಕೊಟ್ಟನೋ ಮದರಂಗಿಗೆ ಈ ಗೆಲುಮೆಯ, ಮದರಂಗಿಗೆ ಈ ಗೆಲುಮೆಯ. ಆಲಿಸಿದ ತಮ್ಮೆಲ್ಲರಿಗೂ ಕೂಡ ಮನದಾಳದ ವಂದನೆಗಳು. ನಮಸ್ತೆ.